ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಠಾಧಿಪತಿಗಳ ಮತ್ತು ಸ್ವಾಮೀಜಿಗಳ ರಾಜ್ಯಮಟ್ಟದ ಸಂಘಟನೆ ವೇದಿಕೆ ಉದ್ಘಾಟನಾ ಸಮಾರಂಭ ನಗರದ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಶಂ ನೋ ಮಿತ್ರಃ ಶಂ ವರುಣಃ ಶಂ ನೋ ಭವತ್ವರ್ಯಮಾ ಶಂ ನೋ ಇಂದ್ರೋ ವಿಷ್ಣು ಬೃಹಸ್ಪತಿ ಶಂ ನೋ ವಿಷ್ಣು.
ವಿಶ್ವಕರ್ಮ ಸಮಾಜವನ್ನ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಯದಲ್ಲಿ ಯಾರೂ ಸಂಘಟನೆಯನ್ನ ಮಾಡದೇ ಇರುವ ರೀತಿಯೊಳಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ KP Nanjundi ಅವರು ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನದಲ್ಲಿದೆ. Vishwakarma Samaj ಪಂಚಕಸುಬುಗಳಿಂದ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂತಹ ಕೊಡುಗೆಗಳು ಏನು ಅಂತಕ್ಕಂಥದ್ದನ್ನ ನಾನು ಹೇಳುವ ಮೊದಲು ತಮ್ಮೆಲ್ಲರ ಗಮನಕ್ಕಿರುವಂಥದ್ದು. ಆದರೂ ಕೂಡ ನಾನು ಸ್ವಲ್ಪ ನೆನಪು ಮಾಡ್ತೇನೆ. ಇವತ್ತ ಶಿಲ್ಪಕಲೆಯನ್ನ ಈ ದೇಶಕ್ಕೆ ಕೊಡುಗೆಗಳಾಗಿ ಕೊಡುವ ಮುಖಾಂತರ ಹಿಂದೂ ಸನಾತನ ಧರ್ಮವನ್ನ ಎತ್ತಿ ಹಿಡಿದಿರ್ತಕ್ಕಂಥ ಸಮಾಜ Vishwakarma Samaj. ಇವತ್ತು ಗುಡಿ ಗುಂಡಾರಗಳನ್ನು ಕಟ್ಟುವುದರ ಜೊತೆಗೆ ಅಲ್ಲಿ ಪ್ರತಿಷ್ಠಾಪನೆಗೊಳ್ಳುವಂತಹ ವಿಗ್ರಹಗಳನ್ನು ಕೂಡ ಮಾಡಿಕೊಟ್ಟಿರುವಂತಹ ಸಮಾಜ. ಜೊತೆಗೆ ಇಲ್ಲಿ ಆ ದೇವಸ್ಥಾನದಲ್ಲಿ ಮೊಳಗುವ ನಾದಗಳು, ಗಂಟೆ ಜಾಂಗಟಿಗಳನ್ನು ಕೂಡ ಕೊಟ್ಟಿರ್ತಕ್ಕಂಥ ಮತ್ತು ಉತ್ಸವ ಮೂರ್ತಿಗಳನ್ನು ಕೊಟ್ಟಿರ್ತಕ್ಕಂಥ ಸಮಾಜ. ಈ ಒಂದು ಹಿತ್ತಾಳೆ ಮತ್ತು ತಾಮ್ರದ ಮೂರ್ತಿಗಳನ್ನು ಮಾಡಿಕೊಡುವಂಥ ಸಮಾಜವೂ ಕೂಡ ವಿಶ್ವಕರ್ಮ ಸಮಾಜವೇ. ಇದು ಅಲ್ಲದೆ ಇವತ್ತ ನಾವು ನೀವೆಲ್ಲರೂ ಕೂಡ ಹಾಕಿಕೊಳ್ಳುವಂತಹ ಬಂಗಾರದ ಆಭರಣಗಳು, ಆ ಆಭರಣಗಳನ್ನು ತಯಾರು ಮಾಡೋದ್ರ ಜೊತೆಗೆ ವಿಶೇಷವಾಗಿ ಒಂದು ಆಭರಣ ಯಾವುದು ಅಂದ್ರೆ ಅದು ಮಾಂಗಲ್ಯ. ಎರಡು ಹೃದಯಗಳನ್ನು ಬೆಸೆಯುವಂತಹ ಆಭರಣ ಅದು ಮದುವೆಗಳಲ್ಲಿ ಬಳಸ್ತಾರೆ. ಅಂದ್ರೆ ಒಂದು ಒಳ್ಳೆಯ ಕಾರ್ಯಕ್ರಮಗಳಲ್ಲಿಯೂ ಕೂಡ ಬೇಕಾಗುವಂಥ ಆಭರಣವನ್ನು ತಯಾರು ಮಾಡಿಕೊಳ್ಳೋದು ಇವತ್ತ ಅಕ್ಕಸಾಲಿಗರು, ಅವರು ವಿಶ್ವಕರ್ಮರೇ. ಇವತ್ತ ನಮ್ಮ ವೇದಿಕೆಯಲ್ಲಿ ಬಹಳಷ್ಟು ಜನ ನಾಯಕರುಗಳಿದ್ದಾರೆ. ಎಲ್ಲ ರಾಜಕಾರಣಿಗಳು ಮಾತನಾಡಬೇಕಾದ್ರೆ ಈ ದೇಶದ ಬೆನ್ನೆಲುಬು ರೈತ ಅಂತಕ್ಕಂಥ ಮಾತನ್ನ ಹೇಳ್ತಿರ್ತಾರೆ. ಆದರೆ ಅಂತಹ ರೈತನಿಗೂ ಕೂಡ ಬೆನ್ನೆಲುಬಾಗಿ ಆ ರೈತನಿಗೆ ಬಿತ್ತಲಕ್ಕೆ ಉತ್ತಲಕ್ಕೆ ಮಾಡಿಕೊಡುವಂಥ ಸಲಕರಣೆಗಳನ್ನು ಮಾಡಿಕೊಡುವಂಥ ಸಮಾಜವೂ ಕೂಡ ಅದು Vishwakarma Samaj, ಬಡಿಗ ಮತ್ತು ಕಂಬಾರರು ಅಂತಕ್ಕಂಥದ್ದನ್ನ ಬಹಳ ಸಂಕ್ಷಿಪ್ತವಾಗಿ ನಾನು ಇಲ್ಲಿ ಹೇಳುತ್ತಾ.
ನಿಮಗೆ ಬಹುಶಃ ಇಲ್ಲಿ KP Nanjundi ಅವರು ಅದಾರಲ್ಲ, ಅವ್ರನ್ನ ಬಹಳಷ್ಟು ನಾವು ನಮ್ಮ ಸುತ್ತೂರು ಮಠದಲ್ಲಿ ನಾವು ಓದುವಂಥ ಸಂದರ್ಭದಲ್ಲಿ ಕೂಡ ಅವ್ರು ನೋಡಿದ್ವಿ. ಆದರೆ ಅವ್ರಿಗೆ ಯಾವುದೂ ಕೊರತೆ ಇಲ್ಲ, ಅವ್ರಿಗೆ ಬಂಗಾರದ ಕೊರತೆ ಇಲ್ಲ, ರೊಕ್ಕದ ಕೊರತೆ ಇಲ್ಲ. ಅವ್ರಿಗೆ ನೇಮು ಫೇಮು ಎಲ್ಲ ದೇವ್ರು ಯಾವಾಗ ಕೊಟ್ಟಾನಂತಂದ್ರೆ ಭಗವಂತ ದೇನೆ ವಾಲಾ ಹೈತೋ ಥಪ್ಪಡ್ ಪಾಡ್ ಕರ್ ದೇತಾ ಹೈ, ಲೇನೆ ವಾಲಾ ಹೈತೋ ಚಮಡ್ ಪಾಡ್ ಕರ್ ಲೇತಾ ಹೈ ಅಂತ ಏನು ಹೇಳ್ತಾರಲ್ಲ, ಹಂಗ ದೇವರು ಒಲದಾನ ಯಾರಿಗೆ ಒಲದಾನ ಅಂತಂದ್ರೆ KP Nanjundi ಅವ್ರಿಗೆ ಒಲದು ಬಿಟ್ಟಾನ ಅನ್ನುವಂಥದ್ದನ್ನ ತಾವು ತಿಳ್ಕೊಳ್ಬೇಕು. ಆಮೇಲೆ ಇನ್ನೊಂದು ತಾವು ಗಮನಿಸಬೇಕು, ಅವ್ರಿಗೆ ಯಾವುದೇ ಕುಂದು ಕೊರತೆಗಳಿಲ್ಲ ಅನ್ನುವಂಥ ಮಾತನ್ನ ಹೇಳಿದೆ. ಅವ್ರ್ಯಾಕೆ ಈ ಗೊಡವಿಗೆ ಬಿದ್ದಾರಂತಂದ್ರೆ ಅವ್ರನ್ನ ಬಹಳಷ್ಟು ನಾನು ನೋಡ್ಕೋತ ಬಂದಿರ್ತೀನಿ. ನೋಡ್ಕೊಂಡ್ ಬಂದಂಥ ಸಂದರ್ಭದೊಳಗೆ ಅವ್ರಿಗೇನು ಕಳಕಳಿ ಅಂತಂದ್ರೆ, ನಾನು ಒಬ್ಬ ಈ ಸಮಾಜದೊಳಗೆ ಹುಟ್ಟಿದ ನಂತರ ಕೇವಲ ಹುಟ್ಟೋದು ಸಾಯೋದು ಸಾಮಾನ್ಯರಂಗೆ ನಾವು ಸತ್ತು ಹೋಗ್ಬೋದು, ಹುಟ್ಟಬೋದು. ಪ್ರಾಣಿಗಳು ಕೂಡ ಹುಟ್ಟುತ್ತಾವ, ಪ್ರಾಣಿಗಳು ಕೂಡ ಮಕ್ಕಳನ್ನ ಮಾಡ್ತಾವ, ಅವು ಸಾಯ್ತಾವ. ಆದ್ರೆ ಆ ಜೀವನಕ್ಕೆ ಈ ಜೀವನಕ್ಕೆ ಏನೂ ವ್ಯತ್ಯಾಸ ಆಗಂಗಿಲ್ಲ. ಯಾವಾಗ ಈ ಸಮಾಜದೊಳಗೆ ನಾನು ಹುಟ್ಟಿದೆ ನನ್ನ ಮ್ಯಾಲ್ತ ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡಬೇಕನ್ನುವಂಥ ಹಂಬಲವನ್ನು ಇಟ್ಕೊಂಡಾರಲ್ಲ, ಅದು ಬಹಳ ದೊಡ್ಡದು ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕು. ಬಹಳ ಜನ ನಾವೇನು ಅಂತೀವಿ ಅಂತಂದ್ರೆ ಅಲ್ಲಿ ಹೋಗೋದ್ರಿಂದ ನಮಗೇನು ಸಿಗ್ತೈತಿ ಅನ್ನೋರು ಬಹಳ ಮಂದಿ ಇದೀವಿ ನಾವೆಲ್ಲ. ಇವತ್ತು ನೀವೇನು ಬಂದಿರಲ್ಲ, ನೀವು ಯಾರ್ಯಾರು ಒಂದು 4 ಮಂದಿಗೆ ಕರೆದ್ರಿ ಅಂತಂದ್ರೆ ಹೋಗಪ್ಪ ದೊಡ್ಡ ಶಾಣೆ ಆದಿಮ ಅನ್ನೋರು ಭಾಳ ಮಂದಿ ಅದಾರ. ಹೋಗಪ್ಪ ನೀ ಭಾಳ ದೊಡ್ಡ ಶಾಣೆ ಆದಿ, ಅಲ್ಲಿ ಯಾರೋ ಒಂದಿಷ್ಟು ಬರತ್ತಾರಂತ ಅವ್ರಿಗೂ ಕೆಲಸ ಇಲ್ಲ, ನಿನಗೂ ಕೆಲಸ ಇಲ್ಲ, ನಾವು ನಿಮ್ಮ ಕೆಲಸಕ್ಕೆ ಬಂದ್ರೆ ಇಲ್ಲಿ ಕಟ್ಟಿ ಕೂಡ ಯಾವ ಅಂತ ಅವ್ರು ಹೇಳ್ತಿರ್ತಾರೆ. ಕಟ್ಟಿ ಕೂತು ಊರು ಉದ್ಧಾರ ಮಾಡವ್ರು ಅಲ್ಲಿ ಇವರು ಕಟ್ಟಿ ಕೂಡ್ತಿರ್ತಾರಲ್ಲ, ಕಟ್ಟಿ ಕಂಪ್ನಿ ಅಂತಂದ್ರೆ ಅದು ಊರು ಹಾಳು ಮಾಡೋ ಮಂದಿ ಅದು, ನಿಮ್ಗೆ ಗೊತ್ತಿರಲಿ. ಹಾಳು ಮಾಡೋ ಮಂದಿ ಅಂಥವ್ರು ಇಂಥದ್ ಕೇಳಿ ಬರ್ತಾರು. ಅದಕ್ಕೆ ಹೇಳ್ತಾರ, ಎಮ್ಮಿಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಕೌಶಿಕ ನಿನಗೆ ಕಾಮದ ಚಿಂತೆ, ಶರಗ ಬಿಡು ಮರಳ ಎನಗೆ ಚೆನ್ನ ಮಲ್ಲಿಕಾರ್ಜುನ ಒಲಿವನೋ ಒಲಿವನೋ ಎಂಬ ಚಿಂತೆ ಅನ್ನುವಂಥ ಭಾವ ಅವ್ರದ್ದಾಗಿತ್ತು.
KP ನಂಜುಂಡಿಯವರು ಇವತ್ತು ವಿಶ್ವಕರ್ಮ ಸಮಾಜಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಮಾರ್ಗದರ್ಶನ ಕೊಡ್ಲಕ್ಕ ಯಾವತ್ತು ಬಂದಾರಂದ್ರೆ ನೀವು ಪೂರ್ವಜನ್ಮ ಪುಣ್ಯ ಮಾಡಿದಿರಿ ಅಂತ ಯಾಕೆ ಹೇಳ್ಬೇಕಾಗ್ತದಪ್ಪ ಅಂದ್ರೆ, ಒಬ್ಬ ಸುಭಾಷಿತಕಾರ ಒಂದು ಮಾತನ್ನು ಹೇಳ್ತಾ ಇದ್ದಾನ, ದಾನಾಯ ಲಕ್ಷ್ಮೀ ಸುಕೃತಾಯ ವಿದ್ಯಾ ಅಂತ ಹೇಳ್ತಾ ಇದ್ದಾನೆ. ಹಣ ಭಾಳ ಜನರಲ್ಲಿ ಇರ್ತದ, ಆದರೆ ಅದನ್ನು ಪರೋಪಕಾರಕ್ಕೆ ಖರ್ಚು ಮಾಡುವಂಥ ಮನಸ್ಸಿರೋದಿಲ್ಲ. ಅಂತ ಪರೋಪಕಾರ ಸಮಾಜಕ್ಕೆ ಖರ್ಚು ಮಾಡುವಂಥ ವ್ಯಕ್ತಿ ಯಾವಾಗ ನಮ್ಮ ನಂಜುಂಡಿಯವರು ಇದ್ದಾರೆ ಅನ್ನೋದಕ್ಕೆ ಅವರು ಪರೋಪಕಾರಕ್ಕಾಗಿ ಹುಟ್ಟಿ ಬಂದಾರ ಅನ್ನುವಂಥ ಮಾತು ಹೇಳ್ಬೇಕಾಗ್ತದೆ. ಇವತ್ತು ನಂಜುಂಡಿ ಅಂತ ವ್ಯಕ್ತಿ ಇವತ್ತು ಇತರ ಸಮಾಜದಾಗ ಸಿಕ್ಕಿದ್ರಂದ್ರೆ ಆ ಮಾತೇ ಬೇರೆ ಆಗಿರ್ತಿತ್ತು. ಇವತ್ತು ವಿಶ್ವಕರ್ಮ ಸಮಾಜದಲ್ಲಿ KP Nanjundi ಅವರು ಇವತ್ತು ಮಾರ್ಗದರ್ಶನ ಮಾಡೋದು ಅಷ್ಟೇ ಅಲ್ಲ, ಸಂಘಟನೆಯನ್ನು ಮಾಡಿ ದೊಡ್ಡ ಮಟ್ಟದ ಸಂಘಟನೆಯನ್ನು ಮಾಡಿದ್ದಾರೆ. ಮತ್ತು ಅವರಿಗೆ TVಯಲ್ಲಿ ನೋಡ್ತಾ ಇದ್ದೇವೆ ನಾವು, ಭಾಳ ಚಿಕ್ಕವರಿದ್ದಾಗ ದೊಡ್ಡ ದೊಡ್ಡ ಸಂಭಾಷಣೆಯನ್ನು ಹೇಳ್ತಾ ಇದ್ದರು. ನೋಡ್ರಿ, ಈ ವಿಶ್ವಕರ್ಮ ಸಮಾಜದ ರಕ್ತದಲ್ಲೇ ಕಲೆ ಇದೆ. ನೀವು ಎಂಥ ಪುಣ್ಯವಂತರಂತಂದ್ರೆ ಈ ಭಾರತ ದೇಶದಲ್ಲಿ ವಿಶ್ವಕರ್ಮ ಹುಟ್ಟಿದಿಲ್ಲ ಅಂದ್ರೆ ಈ ಭಾರತ ದೇಶವೇ ಶೂನ್ಯವಾಗಿರ್ತಿತ್ತು ಅನ್ನುವಂಥ ಮಾತು ಹೇಳ್ಬೇಕಾಗ್ತದೆ.
ಈ ಭಾರತ ದೇಶ ಕಲ್ಪನೆ ಮಾಡ್ಲಕ್ಕೆ ನಾವು ಆಗ್ತಾ ಇದ್ದಿದ್ದಿಲ್ಲ. ಈ ದೇಶದ ಸಂಸ್ಕೃತಿಗೆ ನಿಮ್ಮ ಕಾಣಿಕೆ ಬಹಳ ಅಭೂತಪೂರ್ವ ಅನ್ನುವಂಥ ಮಾತು ಹೇಳಬೇಕಾಗ್ತದೆ. ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜಾರಲ್ಲಿ ಶರಣಾರ್ಥಿಯನ್ನು ಅರ್ಪಿಸಿ, ಇವತ್ತು Vishwakarma Samaj ಏನಿದೆ ಬಹಳ ಭವ್ಯವಾಗಿರ್ತಕ್ಕಂಥ ಸಮಾಜ, ಭಾಳ ಪುಣ್ಯ ಮಾಡಿರುವಂಥ ಸಮಾಜ ಮತ್ತು ನಿಮ್ಮಲ್ಲಿ ಒಂದು ದೈವತ್ವದ ಒಂದು ಶಕ್ತಿ ಇದೆ ಅನ್ನುವಂಥ ಮಾತು ಹೇಳಬೇಕಾಗ್ತದೆ. ಇವತ್ತು ವಿಶ್ವಕರ್ಮನಾಗಿ ಹುಟ್ಟಿದ್ದು ನಿಮ್ಮೆಲ್ಲರ ಪುಣ್ಯ ಅನ್ನುವಂಥ ಮಾತು ಹೇಳಬೇಕಾಗ್ತದೆ. ಇವತ್ತು ನಮ್ಮ ದೊಡ್ಡಪ್ಪ ಸ್ವಾಮೀಜಿಯವರು ಇವತ್ತು ಭಾಳ ಆತ್ಮೀಯರವರು, ಅಪ್ಪಾಜಿಯವರು ನಮ್ಮನ್ನು ಕರೆಸ್ಯಾರಪ್ಪ ಅಂತಂದ್ರೆ ನಿಮಗೆ ನೋಡುವಂಥ ಸೌಭಾಗ್ಯ, ನಮಗೆ ನೋಡೋ ಸೌಭಾಗ್ಯ ಬಂದಿಲ್ಲ, ನಿಮಗೆ ನೋಡುವಂಥದ್ರಲ್ಲಿಂತ ನಮಗೂ ನಿಮ್ಮ ಪುಣ್ಯ ಸಿಗ್ತದೆ ಅನ್ನುವಂಥ ಮಾತು ಹೇಳ್ಬೇಕಾಗ್ತದೆ.
ಇದು ಸಮಾಜದ ಬೇಡಿಕೆಯನ್ನು ಇಟ್ಟು ಹೋರಾಟ ಮಾಡುವಂಥ ಕಾರ್ಯಕ್ರಮ ಅಲ್ಲ ಇದು. ಇದು ಸಮಾಜದೊಂದು ಕ್ರಾಂತಿ ತರುವಂಥ ಒಂದು ಪ್ರಯತ್ನ ಇದು. ಇದು ಜನ ಸೇರಿಸೋ ಕಾರ್ಯಕ್ರಮ ಅಲ್ಲ. ನಮ್ಮ ಸಮಾಜದಲ್ಲಿರ್ತಕ್ಕಂಥ ಸಂಘಟನೆಯನ್ನು ಮತ್ತಷ್ಟು ಗಟ್ಟಿ ಮಾಡೋದಕ್ಕೆ ಸಮಾಜದ ಮುಖಂಡರುಗಳ ಜೊತೆಯಲ್ಲಿ ಸೇರಿಕೊಂಡು ಒಂದು ಉದ್ಘಾಟನೆ ಮಾಡುವಂಥ ಒಂದು ಸಣ್ಣ ಕಾರ್ಯಕ್ರಮ ಇದು. ಅವತ್ತು ಗುರುತಿಸಿದಂಥ 67 ಜನ ಸ್ವಾಮೀಜಿಗಳಲ್ಲಿ ನಾನು ಮನವರಿಕೆ ಮಾಡಿದ್ದು ಒಂದೇ, ಎಲ್ಲ ಸ್ವಾಮೀಜಿಗಳಲ್ಲೂ ಕೂಡ ಸಮಾನತೆ ಬೇಕು ಅಂತ ಹೇಳಿದೆ ನಾನು. 67 ಜನ ಸ್ವಾಮೀಜಿಗಳಲ್ಲೂ ಕೂಡ ಎಲ್ಲ ರೀತಿಯಲ್ಲೂ ಸಮಾನತೆ ಬೇಕು, ಒಬ್ಬರು ಇಬ್ಬರು ಬೆಳೆಯೋದಲ್ಲ ಅಂತ ಹೇಳಿದೆ. ಪ್ರಾರಂಭದಿಂದ ನನ್ನ ಅಪಸ್ವರ ಅದೇನೆ, ಈ ಸಂಘಟನೆಯಲ್ಲಾಗಲಿ ಧಾರ್ಮಿಕತೆಯಲ್ಲಾಗಲಿ ಸಮಾನತೆ ಬೇಕು. ಈ ಸಮಾನತೆ ಎಲ್ಲಿರೋದಿಲ್ಲ ಅಲ್ಲಿ ಸ್ವಾರ್ಥ ತುಂಬೋಗಿರುತ್ತೆ. ಎಲ್ಲಿ ಸ್ವಾರ್ಥ ತುಂಬೋಗುತ್ತೋ ಅಲ್ಲಿ ಸಮಾಜಗಳು ಬೆಳೆಯೋದಿಲ್ಲ. ಇದು ಗೊತ್ತಾದಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಆಗಾಗ ಸೈಕಲ್ಗೆ ಗ್ರೀಸ್ ಹಾಕ್ತಿರಲ್ಲ, ಕಬ್ಬಣ ಗ್ರೀಸ್ ಹಾಕಿ ನೈಸ್ ಮಾಡ್ತೀವಲ್ಲ, ಆ ಥರ ಮಾಡಬೇಕಾಗ್ತದೆ. ಆ ಸ್ವಾರ್ಥ ತುಂಬಿದಾಗ ಈ ಥರ ಸಂಘಟನೆಗಳು ಹುಟ್ಕೊಳ್ತವೆ. ಸ್ವಾಮೀಜಿಗಳಿಂದ ಸಮಾಜ ಅಲ್ಲ ಅದು, ಸಮಾಜಗಳಿಂದ ಸ್ವಾಮೀಜಿಗಳಾಗ್ತಾರೆ. ಅವಾಗ ಸಮಾಜವನ್ನು ಉಳಿಸುವಂಥ ಪೂರ್ಣವಾದಂಥ ಜವಾಬ್ದಾರಿ ಸ್ವಾಮೀಜಿಗಳಿಗಿರ್ತದೆ. ಅಲ್ಲಿ ಸ್ವಾರ್ಥ ಬಂದರೆ ಅದು ಸಮಾಜಗಳಿಗೆ ಅಗೌರವ ತರುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತದೆ. ಈಗ ನಮ್ಮ ಕಣ್ಣು ಮುಂದೆ ನೋಡ್ತಾ ಇದ್ದೇವೆ. ಇವತ್ತು ವಿಶ್ವಕರ್ಮ ಜಯಂತಿ ಯಾರು ಹೇಳ್ಕೊಟ್ಟಿದ್ರು ನನಗೆ? ನನಗೆ ಯಾರಾದರೂ ಹೇಳಲಿ, ನಾವು ಹೌದು ನೀವು ಹೋರಾಟ ಮಾಡಿ, ವಿಶ್ವಕರ್ಮ ಜಯಂತಿಗೋಸ್ಕರ ಹೋರಾಟ ಮಾಡಿ, ನಾವು ನಿಮ್ಮ ಜೊತೆಲಿದ್ದೇವೆ, ನಾವು ಹಿಂಗೆ ಸಪೋರ್ಟ್ ಮಾಡಿದ್ದೀವಿ ಅಂತ ಈ ಕರ್ನಾಟಕದಲ್ಲಿ ಯಾರಾದರೂ ಒಬ್ಬರು ಬಂದು ಹೇಳಿ ನನಗೆ. ನಾನೇ ಮಾಡಿದ್ದಲ್ಲ, ನಿಮ್ಮನ್ನ ಜೊತೆಲಿ ಕರ್ಕೊಂಡು ಹೋಗ್ತಾನೆ ಮಾಡಿಸ್ತೆ ನಾನು. ಆದರೆ ಮಾಡಿದ್ದಾನೆ ತಾನೇ.
ಬಂದಿದ್ದೀವಷ್ಟೇ, ಮಾಡಿದ್ದು ನಾನು. ಈಗ ಬಂದಿದ್ದೀವಿ ಅಷ್ಟೇ. ಅಮರಶಿಲ್ಪಿ ಜಕಣಾಚಾರಿನ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮೀಡಿಯಾದವರು ಹಾಕ್ಬಿಟ್ರಲ್ಲ, ಏಯ್ ಅಮರಶಿಲ್ಪಿ ಜಕಣಾಚಾರ್ಯ ಅವನಿಲ್ಲ, ಅವನೊಬ್ಬ ದಂತಕತೆ, ಅವನು ಈ ಸಮಾಜದವನೇ ಅಲ್ಲ ಅಂದ್ರಲ್ಲ, ಯಾರು ಧ್ವನಿ ಎತ್ತಿದ್ರು? ಯಾರಾದ್ರೂ ಹೇಳಿದ್ರಾ? ಇಲ್ಲ, ಸ್ಟಾಪ್ ಮಾಡಿ, ಅಮರಶಿಲ್ಪಿ ಜಕಣಾಚಾರಿ ನಮ್ಮನ್ನು ಅಂತ ಯಾರಾದ್ರೂ ಒಬ್ಬರು? ನಾನೇ ನಿಮ್ಮ ಹತ್ರ ಬಂದೆ, ತಪ್ಪಾಗ್ತೈತೆ ಇದು. ಅಮರಶಿಲ್ಪಿ ಜಕಣಾಚಾರಿ ಬೇಲೂರು ಹಳೇಬೀಡಿನಲ್ಲಿ ಚೆನ್ನಕೇಶವ ದೇವಸ್ಥಾನಗಳನ್ನು ಕಟ್ಟದಂಥ ಪುಣ್ಯಾತ್ಮ, ಅವನಿಲ್ಲ ಅಂತ ಇದ್ದಾರೆ, ಬನ್ನಿ ಹೋರಾಟ ಮಾಡೋಣ ಅಂತ ಕರ್ಕೊಂಡೋದೆ ನಿಮ್ಮನ್ನ. ಆದ್ರೆ ಮುಂದೆ ನಿಂತವನು ಯಾರು? ನಾನೇ ತಾನೇ. ದೇವರಾಜ್ ಅರಸ್ ಅಭಿವೃದ್ಧಿ ನಿಗಮದಲ್ಲಿ Vishwakarma Samaj ಇತ್ತು. ಅಲ್ಲಿ ನಮ್ಮ ಸಮಾಜದವ್ರಿಗೆ ಏನೂ ಸಿಗ್ತಾ ಇರಲಿಲ್ಲ. ಇಲ್ಲ, ಸಪರೇಟ್ ಅಭಿವೃದ್ಧಿ ನಿಗಮ ಮಾಡೋಣ ಅಂತೇಳಿ ಪಾದಯಾತ್ರೆಗಳ ಮೂಲಕ ಮಾಡಿಸ್ತವ್ರು ಯಾರು? ಯಾರಾದ್ರೂ ಹೇಳ್ಕೊಟ್ಟಿದ್ರ ನನಗೆ? ಯಾರು ಹೇಳ್ಕೊಟ್ಟಿಲ್ಲ ನನಗೆ. ನಮ್ಮ ಸಮಾಜದ ಉಳಿವಿನ ಪ್ರಶ್ನೆ ಎಲ್ಲಿದೆ ಅನ್ನೋದಾದರೆ, ನಮ್ಮ ಸಮಾಜ ಏನಾದರೂ 5 ಕಸುಬುಗಳನ್ನು ಇಟ್ಟುಕೊಂಡು ಉಳಿಬೇಕು ಅನ್ನೋದಾದರೆ ಪರಿಶಿಷ್ಟ ಪಂಗಡಕ್ಕೆ ನಮ್ಮ ಸಮಾಜ ಹೋಗಿ ಸೇರಬೇಕು. ಎಲ್ಲಿವರೆಗೆ ನಮ್ಮ ಸಮಾಜ ಪರಿಶಿಷ್ಟ ವರ್ಗಕ್ಕೆ ಹೋಗಿ ಸೇರೋದಿಲ್ವೋ, ನೀವೆಷ್ಟೇ ಸರ್ಕಸ್ ಮಾಡಿದ್ರೂ ಕೂಡ ಸಾಮಾಜಿಕ ನ್ಯಾಯ ಸಿಗೋದಿಲ್ಲ. ಎಲ್ಲಿವರೆಗೆ ಸಾಮಾಜಿಕ ನ್ಯಾಯ ವಿಶ್ವಕರ್ಮ ಸಮಾಜಕ್ಕೆ ಸಿಗೋದಿಲ್ವೋ ಅಲ್ಲಿವರೆಗೆ ನಮ್ಮ ಸಮಾಜ ಯಾವ ಕ್ಷೇತ್ರದಲ್ಲೂ ಉದ್ಧಾರ ಆಗೋದಿಲ್ಲ. ಇದೆಲ್ಲ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂತ ಹೇಳಿದ್ರೆ ಸ್ವಾಮೀಜಿಗಳಲ್ಲೂ ಕೂಡ ಒಂದು ಜಾಗೃತಿ ಉಂಟಾಗಬೇಕು. ನಾವು ಬ್ರಾಹ್ಮಣರಲ್ಲ, ಸಾವಿರ ಸಾರಿ ಹೇಳ್ತಾ ಇದ್ದೇನೆ ನಾನು. ನಾವು ಬ್ರಾಹ್ಮಣ ಸಮಾಜದವರೊಟ್ಟಿಗೆ ಬದುಕೋದಿಲ್ಲ. ನಮಗೂ ಬ್ರಾಹ್ಮಣ ಸಮಾಜಕ್ಕೂ ಸಂಬಂಧ ಇಲ್ಲ. ಅವ್ರದೇ ಒಂದು ವಿಶೇಷವಾದ ಸಮಾಜ, ಅವ್ರದೇ ಒಂದು ಇತಿಹಾಸ ಇರೋ ಸಮಾಜ. ನೀವು ಹೇಳ್ರಿ ನಾವು ಬ್ರಾಹ್ಮಣರಿಗಿಂತ ಶ್ರೇಷ್ಠ ಅಂತೇಳಿ, ನಾನು ಒಪ್ಕೋತೀನಿ ಅದನ್ನ. ಹಾಗಂದ ನಮ್ಮನ್ನು ತಗೊಂಡೋಗಿ ಬ್ರಾಹ್ಮಣ ಜಾತಿಗೆ ಸೇರಿಸಬೇಡಿ, ಅದನ್ನ ತಪ್ಪು ಅಂತ ಹೇಳೋದು ಯಾರಾದರೂ ಇದ್ದಾರ ಸ್ವಾಮೀಜಿಗಳಲ್ಲಿ ಅಂದಾಗ ಎಲ್ಲೆಲ್ಲರೂ ವೇದಿಕೆಗೆ ಸೀಮಿತ ಆಗ್ತಾ ಇದ್ದಾರೆ. ನಾನು ಬರೋ ವೇದಿಕೆಯಲ್ಲಿ ಹೌದು ಅಧ್ಯಕ್ಷರು ಮಾಡೋದೆಲ್ಲ ಸರಿ ಇದೆ ಅಂತಾರೆ, ಇಳಿದ ಮೇಲೆ ನಾವು ಹೆಂಗಪ್ಪ ಅದನ್ನೆಲ್ಲ ಒಪ್ಕೊಳ್ಳೋದು ಅಂತಾರೆ. ಈ ಥರ ಎರಡು ಮಾತು ಎಲ್ಲಿ ಹುಟ್ಟುತ್ತೋ ಅಲ್ಲಿ ಸಮಾಜಗಳು ಅಭಿವೃದ್ಧಿ ಆಗೋದಿಲ್ಲ. ಇನ್ನೊಂದು ವಾರದಲ್ಲಿ ಆದೇಶ ಪ್ರತಿ ಬರ್ತದೆ. 397 ಜನ ನೇರವಾಗಿ ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ನಮ್ಮ ಜನ ಹೋಗಿ ಕೂತ್ಕೋತಾರೆ. ನನ್ನ ಹೆಸರು ಯಾರು ಹೇಳಲ್ಲ ಅಲ್ಲಿ.
ನರೇಂದ್ರ ಮೋದಿ ಅವರು ಎಷ್ಟು ಇಂಪಾರ್ಟೆಂಟು ದೇಶಕ್ಕೆ, ಇವತ್ತು ಈ ಮಸೂದೆಗೆ ಸಿದ್ದರಾಮಯ್ಯ ಮತ್ತು ರಾಮಲಿಂಗ ರೆಡ್ಡಿನೂ ಇಂಪಾರ್ಟೆಂಟೇ. ಅರೆ, ನಮಗೆ ಯಾರು ಸಹಾಯ ಮಾಡಿದಾರೋ ನೆನೆಸ್ಕೋಬೇಕಲ್ರಿ. ರಾಜಕೀಯ ಬೇರೆ, BJP ಪರ ಮಾತಾಡಬೇಕಾ ಬೇರೆ, ಕಾಂಗ್ರೆಸ್ ವಿರುದ್ಧ ಮಾತಾಡಬೇಕಾ ಅದು ಬೇರೆ. ಆದರೆ ಸಮಾಜಗಳಲ್ಲಿ ರಾಜಕೀಯವನ್ನು ತರಬಾರ್ದು, ಸಮಾಜದ ಒಳಗಡೆ ರಾಜಕೀಯ ತರಬಾರ್ದು. ಸಮಾಜದ ಯಾರು ಅವಕಾಶ ನಮಗೆ ಮಾಡಿಕೊಡ್ತಾರೋ ಅವ್ರಿಗೆ ಕೃತಜ್ಞರಾಗಿರ್ಬೇಕು ನಾವು. ಯಾವ ಸಮಾಜಕ್ಕೆ ರಾಜಕೀಯ ಶಕ್ತಿ ಇರೋದಿಲ್ವೋ ಆ ಸಮಾಜ ಎಷ್ಟೇ ಹೋರಾಟಗಳು ಮಾಡಿದ್ರು ಕೂಡ ನಿರ್ಲಕ್ಷ್ಯ.